ಸ್ಪೀಡ್ ದಾಟುದು, ಮಕ್ಕಳು ದಾಟ್ತಾರೆ ಸ್ಕೂಲಿಂದ ಬಂದು, ಒಂದು ಸ್ವಲ್ಪ ಸಹ ಇದಿಲ್ಲ, ಸ್ಪೀಡಲ್ಲಿ ಅದೇ ಸ್ಪೀಡಲ್ಲಿ ಹೋಗುದಂತೆ. ಇಲ್ಲಿ ಸ್ಪೀಡ್ ಬ್ರೇಕರ್ ಏನಿಲ್ಲ, ಇನ್ನು ಹೈವೇಯಲ್ಲಿ ಸೀದಾ ಹೋಗುದು.
ದಿನ ನಾನು ಹೋಗುವಾಗಲೇ ಎಷ್ಟೋ ಸರ್ತಿ ನನ್ನ ಗಾಡಿಯನ್ನೇ ಈ ಸರ್ಕಾರಿ ಬಸ್ಸುಗಳ ಮುಂದೆ ನಿಲ್ಲಿಸಿ ಏನ್ ಮಾಡ್ತಾ ಇದ್ದಿ, ಎಷ್ಟು ಜನರಿದ್ದಾರೆ, ಇವರನ್ನು ಕೊಲ್ತಿ ಅಂತ ಕೇಳಿದ ಘಟನೆಗಳಿವೆ.
ಈ ಬಸ್ ಆಕ್ಚುಲಿ ಆಗಿ ಹೋಗ್ಬೇಕಾದದ್ದು ಸರ್ವಿಸ್ ರೋಡಲ್ಲಿ. ಇವರು ಸರ್ವಿಸ್ ರೋಡ್ ಬಿಟ್ಟು ಹೈವೇಯಲ್ಲಿ ಬಂದದ್ದು.
ಮಕ್ಕಳು ನಿಲ್ತಾರೆ ಇವತ್ತು.
50-60 ಜನ ಇರ್ತಾರೆ. ಇವತ್ತು ಸ್ಕೂಲ್ ಇದ್ರೆ ಮಕ್ಕಳು ಇದ್ರಲ್ಲ.
ಇವತ್ತು ಮಕ್ಕಳಿಲ್ಲ, ಇವತ್ತು ರಜೆ ಕೊಟ್ಟ ಕಾರಣ ಮಕ್ಕಳಿಲ್ಲ, ಇಲ್ಲಾಂದ್ರೆ ತುಂಬಾ ಮಕ್ಕಳು ಅದೇ ಜಾಗದಲ್ಲಿ ಮಕ್ಕಳು ತುಂಬಾ ಲೈನ್ ನಿಲ್ತಾ ಇದ್ದಾರೆ.
ಕರ್ನಾಟಕಕ್ಕೆ ರಜೆ ಕೊಟ್ಟಿದ್ದಾರೆ, ಮಕ್ಕಳೆಲ್ಲ ಬಸ್ಸಿಗೆ ವೇಟಿಂಗ್.
ಎಷ್ಟು ಜೀವ ಹೋಗ್ತಿತ್ತು ಇವತ್ತು.
ಇದರ ಬ್ಯಾಕಿನ ಎರಡು ಟೈರು ಸಂಪೂರ್ಣವಾಗಿ ಎಂಥದ್ದು ಇಲ್ಲ ಅದರಲ್ಲಿ. ಸಿಲೇಟಲ್ಲಿ ನಮ್ಮ ಬರೆಯುವಾಗ ಹೇಗೆ ಪ್ಲೈನ್ ಇರ್ತದೆ ಅದೇ ತರ ಉಂಟು. ಈ ಸರ್ಕಾರಿ ಬಸ್ ಅಂದ್ರೆ ಅವರಿಗೆ ನಿಯಮ ಇಲ್ವಾ, ಕಾನೂನು ಇಲ್ವಾ?
ಈಗ ನಾನು ಮಂಗಲ್ಪಾಡಿ ತಾಲೂಕು ಹಾಸ್ಪಿಟಲ್ನಿಂದ ಈ ಘಟನೆ ನಡೆದ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇನೆ. ಅಲ್ಲೂ ಕೂಡ 19 ವರ್ಷದ ಆಯಿಷತ್ ಫಿದಾ ಮತ್ತು ಆ ಮಗುವಿನ ತಾಯಿ ನಫೀಸ್ ಅವರ ಎರಡು ಮೃತದೇಹಗಳು ಕೂಡ ಈಗ ನಮ್ಮ ದೇರ್ಲಕಟ್ಟೆ ಮೆಡಿಕಲ್ ಕಾಲೇಜಿಗೆ ನಾವೇನಪ್ಪ ಶಿಫ್ಟ್ ಮಾಡಿದ್ದೇವೆ. ನಿಜಕ್ಕೂ ನಾನೀಗ ಇಲ್ಲಿ ಈ ಕ್ಷೇತ್ರದ ಒಬ್ಬ ಶಾಸಕ. ದಿನ ನಾನು ಹೋಗುವಾಗಲೇ ಎಷ್ಟೋ ಸರ್ತಿ ನನ್ನ ಗಾಡಿಯನ್ನೇ ಈ ಸರ್ಕಾರಿ ಬಸ್ಸುಗಳ ಮುಂದೆ ನಿಲ್ಲಿಸಿ ಏನ್ ಮಾಡ್ತಾ ಇದ್ದಿ, ಎಷ್ಟು ಜನರಿದ್ದಾರೆ, ಇವರನ್ನು ಕೊಲ್ತಿ ಅಂತ ಕೇಳಿದ ಘಟನೆಗಳಿವೆ. ಜಿಲ್ಲಾ ಮಟ್ಟದಲ್ಲಿ ಸಭೆ ಸರಿ ನಡೆಯುವಾಗಲೂ ಈ ಒಂದು ನನ್ನ ಅನುಭವವನ್ನು ಕೂಡ ಕಲೆಕ್ಟರ್ ಅದೇ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಮುಂದೆ ಇಟ್ಟಿದ್ದೇನೆ. ಒಂದಂತೂ ತಲಪಾಡಿ ನಮ್ಗೆಲ್ಲ ಗೊತ್ತಿದೆ, ಯಾವ್ದಂತ ಹೇಳಿದ್ರೆ ಮಾಧ್ಯಮದ ತಲಪಾಡಿಯನ್ನು ಪರಿಚಯಿಸಬೇಕಾದ ಅವಶ್ಯಕತೆ ಇಲ್ಲ. ಕೋವಿಡ್ ಸಂದರ್ಭದಲ್ಲಿ ಕರ್ನಾಟಕ ಗಡಿ ಮುಚ್ಚಿದಾಗ 22 ಮಂದಿ ಹಸುನೀಗಿದಂತ ಒಂದು ಪ್ರದೇಶ ಈ ತಲಪಾಡಿ. ಇಲ್ಲಿ ಯಾವ ಕಾರಣಕ್ಕೆ ಈ ಒಂದು ದುರಂತ ನಡೆಯಬೇಕಾದ ಅವಶ್ಯಕತೆ ಇಲ್ಲ. ಇದೊಂದೇ ಒಂದು ಕಾರಣ ಏನಂತ ಹೇಳಿದ್ರೆ, ಈ ಬಸ್ಸಿನವರು ಕಿವಿಯಲ್ಲಿ ಹಿಯರಿಂಗ್ ಫೋನ್ ಇಟ್ಟು ಹಾಡನ್ನು ಕೇಳ್ತಾ ಮಜಾ ಮಾಡಿ ಓಡಿಸ್ತಾರೆ. ಬಸ್ಸಲ್ಲಿರುವುದು ಯಾರು? ಬಡವರಾದ 10-50 ಮಂದಿ ಇರ್ತಾರೆ. ಅವರ ಬಾಯಿ ನೋಡಿದ್ರೆ ಪಾನ್ ಪರಾಗ್ ತಿಂದುಕೊಂಡು ಓಡಿಸ್ತಾರೆ. ಇದಕ್ಕೆಲ್ಲ ಒಂದು ಕಂಟ್ರೋಲ್ ತರಲೇಬೇಕು. ಈ ಒಂದು ದುರಂತ ಇಲ್ಲಿ ಕೊನೆಗೊಳ್ಬೇಕು. ಎಲ್ಲಿಗೋ ಬಂದ ಪಾಪ 6 ಮಂದಿ ಹಸುನಿಗಿದ್ದಾರೆ, ಇಬ್ರು ಈಗಲೂ ಕೂಡ ಆಸ್ಪತ್ರೆಯಲ್ಲಿದ್ದಾರೆ. ಈಗ ನೋಡಿ, ನಾನು ಇದನ್ನ ನೋಡಿ, ಇಬ್ರು ಮಕ್ಕಳು 19 ವರ್ಷದ ಆಯಿಷತ್ ಫಿದಾ, ಅದೇ ರೀತಿ 11 ವರ್ಷದ ಅಸ್ನಾ ಅಂತ ಹೇಳಿ ಇಬ್ರು ಸಣ್ಣ ಮಕ್ಕಳು. ಅದೇ ರೀತಿಯಲ್ಲಿ ಈಗ ಊರವರು ಬಾಂಗ್ಲಾ ಆಕ್ರೋಶಗೊಂಡು ಕೇಳುವಂತ ಪ್ರಶ್ನೆ ಅಂತ ಹೇಳಿದ್ರೆ, ಸಾಧಾರಣ ಪೊಲೀಸ್ ಇಲಾಖೆಯವರು ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಫೈನ್ ಹಾಕ್ತಾರೆ. ಸರ್ಕಾರಿ ಬಸ್ಸಿನ ಒಂದು ಟೈರ್ನ ಒಂದು ಅವಸ್ಥೆ ನೋಡಿ. ಈ ತರ ಆದ್ರೆ ಜನರ ಜೀವಕ್ಕೆ ಯಾವ ಬೆಲೆ ಇದೆ? ಸಂಬಂಧಪಟ್ಟವರ ಗಮನಕ್ಕೆ ತರ್ತೇನೆ. ಈಗ ನಮ್ಗೆ 6 ಮಂದಿಯ ಆ ಒಂದು ಅಂತ್ಯಕ್ರಿಯೆ ಪೋಸ್ಟ್ ಮಾರ್ಟಮ್ ಮತ್ತು ಅದೆಲ್ಲ ಮುಗಿಸಿದ ನಂತರ ಸಂಬಂಧಪಟ್ಟವರು ಸಮಗ್ರವಾದ ಒಂದು ಎಂಕ್ವೈರಿ ಮಾಡ್ಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸರ್, ಇಲ್ಲಿ ಬ್ಯಾರಿಕೇಡ್ ಆ ಥರ ವ್ಯವಸ್ಥೆ ಏನಿಲ್ಲ, ಜನರಿಗೆ ನಿಲ್ಲುವಂಥ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ನೋಡಿ, ಹೈವೇ ಕೆಲಸ ಪೂರ್ತಿ ಆಗ್ತಾ ಇದೆ.
ಸ್ಕೂಲ್ ರಜೆಯಿಂದ.
ಪೂರ್ತಿ ಆದ ಕೂಡಲೇ ಈಗ ಅದು ಸಂಬಂಧಪಟ್ಟ ಆ ವಿಷಯಗಳೆಲ್ಲ ಮೂಲಭೂತ ಸೌಕರ್ಯ ಸಮಸ್ಯೆಗಳು ಇದ್ರೂ ಕೂಡ ಅದು ಪರಿಹಾರ ಆಗ್ತಾ ಇದೆ. ಇವತ್ತಿನ ಘಟನೆ ಅಂತ ಹೇಳಿದ್ರೆ ಇದು ಆ ಒಂದು ಅವರ ನಿರ್ಲಕ್ಷ್ಯ ಮಾತ್ರವಲ್ಲ, ಬಹಳ ವೇಗದಲ್ಲಿ ನಾವೆಲ್ಲ ವಿಶ್ವದಲ್ಲಿ ಕಾಣ್ತಾ ಇದ್ದೇವಲ್ವಾ.
ಒಂದು ಕುಟುಂಬದ ಒಬ್ಬ ಆಟೋ ರಿಕ್ಷಾ ಚಾಲಕ ಸಮೇತ 6 ಮಂದಿ ಅಸುನೀಗಿದ್ದಾರೆ, ಇಬ್ಬರು ಆಸ್ಪತ್ರೆಯಲ್ಲಿದ್ದಾರೆ. ಇದರಲ್ಲೊಂದು ಎಂಕ್ವೈರಿ ನಡಿಬೇಕು. ಆ ತರ ಅವರ ಕೈಯಿಂದ ಏನಾದ್ರೂ ತಪ್ಪಿ ಒಂದು ದುರಂತ ಬಂದಿದ್ರೆ, ಈ ಜೀವ ಬಲಿಯಾಗಿದ್ರೆ ಅವರಿಗೆ ಎದುರಾಗಿ ಕ್ರಮ ಕೈಗೊಳ್ಬೇಕು.
ಈ ಬಸ್ ಆಕ್ಚುಲಿ ಆಗಿ ಹೋಗ್ಬೇಕಾದದ್ದು ಸರ್ವಿಸ್ ರೋಡಲ್ಲಿ. ಇವರು ಸರ್ವಿಸ್ ರೋಡ್ ಬಿಟ್ಟು ಹೈವೇಯಲ್ಲಿ ಬಂದದ್ದು. ಹೈವೇಯಲ್ಲಿ ಬರುವ ರೂಲ್ಸ್ ಇವರಿಗಿಲ್ಲ. ಹೈವೇಯಿಂದ ನೋಡಿ ಸ್ಟ್ರೈಟ್ ಬಂದು ಇವರು ಜನಗಳ ನಿಲ್ಲಿಸುವುದಲ್ಲಿ ಗೊತ್ತುಂಟು, ಇಲ್ಲಿ ಸ್ಟಾಪ್ ಆದ್ರೆ ಅಲ್ಲಿ ಕೊಂಡೋಗಿ ನಿಲ್ಲಿಸುವುದು. ಆ ತರದ ಪ್ರಾಬ್ಲಮ್ ಈ KSRTC ಅವ್ರದ್ದು. ಇದು ಫಸ್ಟ್ ಅಲ್ಲ. ಇವ್ರ ಮೇಲೆ ನಾವೇನಾದ್ರೂ ಮಾತಾಡಿದ್ರೆ ನಮ್ಮ ಮೇಲೆ ಹಾಕ್ತಾರೆ, ನೀನು ಯಾರ ಹೋಗಲ್ಲ ಅಂತ. ಆ ತರ ನೋಡಿ, ಅಲ್ಲ ಟೈರ್ ನೋಡಿ ಒಂದ್ಸರಿ. ಈಗ ನೋಡಿ, ನಮ್ದು ಟ್ಯಾಕ್ಸಿ ಗಾಡಿಯೆಲ್ಲ ಒಂದು ಚೂರು ಫೈನ್ ಕಟ್ಟ ಏನು ಇನ್ಸ್ಪೆಕ್ಷನ್ ಮಾಡದಿದ್ರೆ, ಏನಾದ್ರೂ ಕಂಪ್ಲೇಂಟ್ ಇದ್ರೆ ಇವ್ರು ನಮ್ಗೆ ಫೈನ್ ಹಾಕ್ತಾರೆ. ನೋಡಿ, KSRTC ಕೂಡ ಹಾಕ್ಲಿಲ್ಲ. ನೋಡಿ ಟೈರ್ ನೋಡಿ ಅದ್ರದ್ದು, ಇದ್ರಲ್ಲಿ ಹೇಗೆ ಬ್ರೇಕ್ ಹೊಡೆಯುದು ಅವರು?
ಹೋಗ್ ಮಾರ, ಚೇಂಜ್ ಮಾಡಿ ಕೊಡು, ಚೇಂಜ್ ಮಾಡ್ಕೊಂಡು.
ಚೇಂಜ್ ಮಾಡೋದಿಲ್ಲ. ಇದೇ ಟೈರಲ್ಲಿ ಇನ್ನೂ ಕೂಡ ಓಡ್ತಾರೆ ಅವರು, ಹೊಡೆಯುವವರೆಗೂ ಓಡ್ತಾರೆ. ಯಾವಾಗಲೂ ಬರುವ ರೂಟು ಅದು ಸರ್ವಿಸ್ ರೋಡ್. ಸರ್ವಿಸ್ ರೋಡ್ ತಪ್ಪಿಸಿ ಹೈವೇಯಲ್ಲಿ ಬಂದು ಅಲ್ಲಿ ಬ್ರೇಕ್ ಹೊಡೆದಿದ್ದಾರೆ, ಬ್ರೇಕ್ ಸಿಗ್ಲಿಲ್ಲ ಅವ್ರಿಗೆ. ಈ ಆಟೋ ರಿಕ್ಷಾ ಇಲ್ಲಿ ಕ್ರಾಸಿಂಗ್ ಕೊಡ್ಲಿಕ್ಕೆ, ಕೇರಳ ಹೋಗ್ಲಿಕ್ಕೆ. ಇಲ್ಲಿ ಸ್ಟ್ಯಾಂಡ್ ನೋಡಿ ತಲಪಾಡಿ, ಇದು ತಲಪಾಡಿ ಸ್ಟ್ಯಾಂಡ್ ನಮ್ದು, Rickshaw stand.
ರಿಕ್ಷಾ ಸ್ಟ್ಯಾಂಡ್.
ಈ ಸ್ಟ್ಯಾಂಡಿಗೆ ಬಂದು ಇವರು ಕ್ರಾಸಿಂಗ್ ಕೊಟ್ಟು ಇವರು ತಿರುಗಿ ರಿಟರ್ನ್ ಕರ್ನಾಟಕ ಹೋಗೋ ಗಾಡಿ ಅದು. ಅದಕ್ಕೆ ಹೊಡೆದು ಈ ಗಾಡಿ ರಿವರ್ಸ್ ಬಂದು ಇಲ್ಲಿ ನಿಂತ ಗಾಡಿಗೆ ಹೊಡೆದಿದೆ. ಅದರಲ್ಲಿ ಕೂಡ ಒಂದು ಎರಡು ಪ್ಯಾಸೆಂಜರ್ ಕೂಡ ಇದ್ರು, ಒಂದು ತಾಯಿ ಮತ್ತೆ ಮಗ ಮತ್ತೆ ಡ್ರೈವರ್ ನಮ್ಮ ಈ ಪಾರ್ಕಿಂದು. ಸೀರಿಯಸ್ ಅಂತ ಹೇಳ್ತಾರೆ. ಇದರ ಅಡಿಯಲ್ಲಿದ್ದೆ ಅವರ ಇದು ಕೂಡ ಕಟ್ಟಾಗಿದೆ ನೋಡಿ ಸ್ಟ್ಯಾಂಡ್.
ಅವರೆಲ್ಲ ಇಲ್ಲಿ ನಿಂತಿದ್ರು.
ನಿಂತ ಅಲ್ಲಿ ಬಸ್ ಆಟೋ ರಿಕ್ಷಾಗೆ ಹತ್ಲಿಕ್ಕೆ ನೋಡಿದ್ದು. ಅಲ್ಲಿ ತೂಮಿನಾಡಲ್ಲಿ ಮನೆ ಉಂಟು.
ಗಾಡಿ ಇದರ ಮುಂಚೆ ನಾವು ಹೇಳುವಾಗ ಒಂದು ಹೆಂಗಸು ಈ ಗಾಡಿಯಿಂದ ಬಿದ್ದಿದ್ದಾರೆ ಕೆಳಗೆ, ಆದ್ರೆ ಇವರು ಸೀದಾ ಹೋಗ್ತಾರೆ. ಮತ್ತೆ ಅಲ್ಲಿ ಸರ್ವಿಸ್ ರೋಡ್ ಅದು, ಬಸ್ಸಿಗೆ ಹೋಗ್ಲಿಕ್ಕೆ ಅಲ್ಲಿ ಸೀದಾ.
ಕರ್ನಾಟಕ
ಇವರಲ್ಲಿ ಇಂಥ ಓವರ್ ಸ್ಪೀಡ್ ಬಂದು 3 ಸುತ್ತು ತಿರುಗಿದೆ ಬಸ್ ಬಂದು ಹೊಡೆದು ಇಲ್ಲಿ 2 ರಿಕ್ಷಾಗೆ ಹೊಡೆದಿದೆ ಗಾಡಿ. ಹೊಡೆದು ಒಂದು ಹೆಂಗಸು ಇದ್ರ ಅಡಿಯಲ್ಲಿದ್ರು ಗಾಡಿಯ. ಎಂತ ಸ್ಪೀಡ್ ಹೋಗುದು ಏನು ಹೇಳಿದ್ರು ಅವರು ಕೇಳುದಿಲ್ಲ,
ಅಲ್ಲ, ಇಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಬೇಕು,
ತುಂಬಾ
ತುಂಬಾ ಫಾಸ್ಟ್ ಹೋಗ್ತಾರೆ.
ಆಯ್ತಾ? ಸ್ಪೀಡ್ ಬ್ರೇಕರ್ ಬೇಕು.
ಮತ್ತೆ ಹೇಳ್ತಾರೆ ಗೌರ್ಮೆಂಟ್ ಹತ್ರ ಮಾತಾಡಿ.
ಒಂದು 140 160ರಲ್ಲಿ ಬರ್ತಾರೆ.
ಆದ್ಮೇಲೆ ತುಂಬಾ ಇಲ್ಲಿ ಇನ್ಸಿಡೆಂಟ್ ಆಯ್ತು.
ಹಾ, ಇಲ್ಲಿ ತುಂಬಾ ಸಲ ಆಯ್ತು, ಒಂದಲ್ಲ.
ಸ್ಪೀಡ್ ದಾಟುದು ಮಕ್ಕಳು ದಾಟ್ತಾರೆ ಸ್ಕೂಲಿಂದ ಬಂದು, ಒಂದು ಸ್ವಲ್ಪ ಸಹ ಇದಿಲ್ಲ, ಸ್ಪೀಡಲ್ಲಿ ಅದೇ ಸ್ಪೀಡಲ್ಲಿ ಹೋಗುದಂತೆ.
ಇವತ್ತು ಸ್ಕೂಲ್
ಇಲ್ಲಿ ಸ್ಪೀಡ್ ಬ್ರೇಕರ್ ಏನಿಲ್ಲ, ಇನ್ನು ಹೈವೇಯಲ್ಲಿ ಸೀದಾ ಹೋಗುದು. ಎಷ್ಟು ಅಷ್ಟೇ ಜನ ದಾಟ್ಲಿಕ್ಕೆ ಇದೆ, ಮಕ್ಕಳಿದ್ದಾರೆ, ಸ್ಕೂಲು ಮಕ್ಕಳು ಎಲ್ಲ ಇದೆ.
ಇಲ್ಲಿ 50-60 ಜನ
ಅವರು ಹೇಳುದು ಇದು ಸ್ಪೀಡ್ ಬ್ರೇಕರ್ ಏನಿಲ್ಲ, ಹೈವೇ ಇದು ಅಂತ ಹೇಳ್ತಾರೆ. ನಾವೆಂತ ಮಾಡ್ಬೇಕು? ನಾವು ದಾಟುದು ಹೇಗೆ, ಗಾಡಿ ಕ್ರಾಸ್ ಹೇಗೆ ಮಾಡುದು ಇಲ್ಲಿ ತಲಪಾಡಿಯಲ್ಲಿ?
ಇಲ್ಲಿ ಮಳೆ ಜನ ಇಲ್ಲ.
ಇಲ್ಲಿ ಒಂದು ಬ್ಯಾರಿಗೇಟ್ ಎಲ್ಲ ಏನು ಅಳವಡಿಸಲಿಲ್ಲ ಇಲ್ಲಿ.
ಬ್ಯಾರಿಗೇಡ್
ನೋಡಿ, ನೀವು ನೋಡಿ ರೋಡಲ್ಲಿ ಸ್ಲೋ ಡೌನ್ ಏನು
ತುಂಡಾಗಿದೆ, ಕೂಡ ನೋಡಿ ತುಂಡಾಗಿ ಬಿದ್ದಿದೆ ಅಲ್ಲಿ.
ಹೇಳಿದ್ದೀರಾ ಜನಪ್ರತಿನಿಧಿಗಳು ಹೇಳಿದ್ರ ನೀವು ಇದಕ್ಕೆ
ಸ್ಕೂಲ್ ರಜೆಯಲ್ಲಿ ಜನ ಇರ್ಲಿಲ್ಲ ಅಷ್ಟೇ.
ಜನಪ್ರತಿನಿಧಿಗಳೆಲ್ಲ ಮಾತಾಡಿದ್ದಾರೆ, ಎಲ್ಲ ಹೇಳ್ತಾರೆ ಹೀಗೆ.
ಹೇಳಿ ಇದು ಹೈವೇ
ಹೇಳಿದೇನು ಕೇಳುದಿಲ್ಲ,
ಅಂದ್ರೆ
ಸೆಂಟ್ರಲ್ ಗವರ್ಮೆಂಟ್, ನಮ್ದೇನು ನಡೆಯುವುದಿಲ್ಲ.
ಸುಮ್ಮನೆ ಮಾತಾಡುದು ಮಾತ್ರ, ನಮ್ದೇನು ನಡೆಯುದಿಲ್ಲ. ನಾವು ರಿಕ್ಷಾ ಡ್ರೈವರ್ ಅಲ್ಲ,
ಅಲ್ಲ, ರೋಡ್ ಕ್ರಾಸಿಂಗ್ ಒಂದು ನೋಡಿ, ಇಲ್ಲಿ ಜೀಬ್ರಾ ಕ್ರಾಸ್ ಇಲ್ಲ ಒಂದು ರೋಡ್ ಕ್ರಾಸ್ ಮಾಡುವಾಗ
ಇದು ಕೇರಳ
ಕ್ರಾಸ್ ಮಾಡ್ಲಿಕ್ಕೆ ಏನು ವ್ಯವಸ್ಥೆ ಇಲ್ಲ ಇಲ್ಲಿ.
ವ್ಯವಸ್ಥೆ.
ಸರ್ಕಾರಕ್ಕೆ ಇದಕ್ಕೆ ಬರುತ್ತಲ್ಲ ಕೇರಳ.
ಇದು ಕೇರಳ ಸರ್ಕಾರದ ಬಾರ್ಡರ್, ಕೇರಳ ಕರ್ನಾಟಕ ಬಾರ್ಡರ್.
ಕೇರಳ ಯಾರು ಮಾತಾಡುದಿಲ್ಲ. ಇಲ್ಲಿ ಯಾವಾಗ್ಲೂ ಸ್ಕೂಲು ಮಕ್ಕಳೆಲ್ಲ ಇರ್ತಾರೆ.
ಮಕ್ಕಳು ನಿಲ್ತಾರೆ ಇವತ್ತು ಇಲ್ಲಿ.
ಇಲ್ಲಿ 50-60 ಜನ ಇರ್ತಾರೆ. ಇವತ್ತು
ಇವತ್ತು
ಇವತ್ತಂದ್ರೆ
ಸ್ಕೂಲ್ ಇದ್ರೆ ಮಕ್ಕಳು ಇದ್ರಲ್ಲ,
ಮಕ್ಕಳಿಲ್ಲ, ಇವತ್ತು ರಜೆ ಕೊಟ್ಟ ಕಾರಣ ಮಕ್ಕಳಿಲ್ಲ, ಇಲ್ಲಾಂದ್ರೆ ತುಂಬಾ ಮಕ್ಕಳು ಕೂಡ.
ಕರ್ನಾಟಕಕ್ಕೆ ರಜೆ ಕೊಟ್ಟಿದ್ದಾರೆ,
ಹಾ, ಕರ್ನಾಟಕ ರಜೆ ಕೊಡ್ತಾರೆ.
ರಜೆ ಕೊಟ್ಟು
ಇವತ್ತು ಕರ್ನಾಟಕ ರಜೆ ಕೊಟ್ಟ ಕಾರಣ ಇಲ್ಲಿ ಮಕ್ಕಳಿಲ್ಲ, ಇಲ್ಲಾಂದ್ರೆ ಮಕ್ಕಳು ಕೂಡ ಇರ್ತಾರೆ.
ಕೊಟ್ಟ ಕಾರಣದಿಂದ ಮಕ್ಕಳು ಇರ್ಲಿಲ್ಲ. ಇಲ್ಲಾಂದ್ರೆ ಅದೇ ಜಾಗದಲ್ಲಿ ಮಕ್ಕಳೆಲ್ಲ ಬಸ್ಸಿಗೆ ವೇಟಿಂಗ್ ಮಾಡ್ತಾರೆ.
ಅದೇ ಜಾಗದಲ್ಲಿ ಮಕ್ಕಳು ತುಂಬಾ ಲೈನ್ ನಿಲ್ತಾ ಇದ್ದಾರೆ. ಎಷ್ಟು ಜೀವ ಹೋಗ್ತಿತ್ತು ಇವತ್ತು.
ಏನೆಲ್ಲ ಆಗ್ಲಿಕ್ಕೆ ಈಗ ಎಷ್ಟು ಜೀವ ಹೋಗ್ಲಿಕ್ಕೆ.
ಅದು ದೇವರೇ ಇದು ಮಾಡಿದಲ್ಲ ನೋಡಿ, ಅಷ್ಟು ಮಕ್ಕಳಿಗೆ ರಜೆ ಕೊಟ್ಟು.
ನೀನು ಒಂಜಿ
ಅದರಲ್ಲಿ ಕೇರಳ ಗೌರ್ಮೆಂಟ್ ಬಸ್ ಡೋರ್ ಒಂದು ಕರೆಕ್ಟ್ ಆಗ್ತಾರೆ, ಕೇರಳ ಮಲಬಾರ್ ಬಸ್ಸಿಂದು.
ಕರೆಕ್ಟ್ ಆಗ್ತದೆ.
ಇದ್ರದ್ದು ಒಂದು ಡೋರ್ ಹಾಕ್ತಾರೆ ನೋಡಿ, ಓಪನೆ.
ಟೈರ್ ನೋಡಿ ಅಲ್ಲಿ ಟೈರ್ ಫ್ಲಾಟ್
ಇವರಿಗೆ ರೂಲ್ಸ್ ಉಂಟು, ಡೋರ್ ಹಾಕ್ಬೇಕು ಅಂತ ರೂಲ್ಸ್ ಉಂಟು, ರೂಲ್ಸ್
ಏನಿಲ್ಲ ಅದು.
ಅಲ್ಲ, ಟೈರ್ ಫ್ಲಾಟ್ ಓವರ್ ಸ್ಪೀಡ್.
ಉಂಟು ಡೋರ್ ಹಾಕ್ಬೇಕು ಅಂತ. ಇವರು ಹಾಕುದಿಲ್ಲ ಡೋರ್. ನಾವು ತುಂಬಾ ಸಲ ಹೇಳಿದ್ರು ಕೂಡ.
ನನ್ನ ಫ್ಯಾಮಿಲಿಯವರು ನನಗೊಂದು, ನಾನು ಮಂಗಳೂರಲ್ಲಿ ಇದ್ದೆ, ಈಗ ಫೋನ್ ಬಂತು, ಈಗ ಆಕ್ಸಿಡೆಂಟ್ ಆಗಿ ತಲಪಾಡಿಯಲ್ಲಿ ಈ ತರ ಗಾಡಿ ಸ್ಕಿಡ್ ಆಗಿ ರಿಕ್ಷಾದ ಮೇಲೆ ಬಿದ್ದಿದೆ. ನಾನು ಇದನ್ನು ಆಕ್ಸಿಡೆಂಟ್ ಮಾಡಿದ. ಈಗ ಇದರ ಬ್ಯಾಕಿನ ಎರಡು ಟಯರು ಸಂಪೂರ್ಣವಾಗಿ ಎಂಥದ್ದು ಇಲ್ಲ ಅದರಲ್ಲಿ. ಸಿಲೇಟಲ್ಲಿ ನಮ್ಮ ಬರೆಯುವಾಗ ಹೇಗೆ ಪ್ಲೈನ್ ಇರ್ತದೆ ಅದೇ ತರ ಉಂಟು. ಅದನ್ನು ನಾನೊಂದು 40 ವರ್ಷ ಆಯ್ತು ಡ್ರೈವಿಂಗ್ ಅಲ್ಲಿ ಕೆಲಸ ಮಾಡುದು. 40 ವರ್ಷ, ನಾನು 40 ವರ್ಷದಿಂದ ಬಸ್ಸಲ್ಲಿ, ಸಿಟಿ ಬಸ್ಸಲ್ಲಿ ಇದೆ, ಈಗ ಲಾರಿಯಲ್ಲಿ ಇದೆ. ಆದರೆ ನಾವು ಇದನ್ನು ಯಾವಾಗಲೂ ನೋಡ್ತಾ ಇದ್ದೇವೆ ಇವರನ್ನು. ಇವರ ಕಾಟಿಗೆ ಬರುವ ನಾವು ಮತ್ತೆ ಎಷ್ಟು ಸಲ ಕಂಟ್ರೋಲ್ ಮಾಡಿದ್ರು ಇವರು ಬರೋದಿಲ್ಲ. KCRoadಗೆ ಬಂದ್ರೆ ಸ್ಟಾಪಿಗೆ ಬರಲ್ಲ ಅವರು, ಹೈವೇದಲ್ಲಿ ನಿಲ್ಲಿಸಿ ತೆಗೆಯುವುದು. ಇವರ ಹತ್ರ ಕೇಳೋರಿಲ್ಲ. ಸರ್ಕಾರಿ ಬಸ್, ಈ ಸರ್ಕಾರಿ ಬಸ್ ಅಂದ್ರೆ ಅವರಿಗೆ ನಿಯಮನಿಲ್ವಾ, ಕಾನೂನಿಲ್ವಾ? ಸರ್ಕಾರಿ ಬಸ್ಸಿಗೆ ಸ್ಪೀಡ್ ಬ್ರೇಕರ್ 60 ಅಂದ್ರೆ 60ರಲ್ಲಿ ಈ ಗಾಡಿ ಪಲ್ಟಿ ಹಾಕ್ಲಿಕ್ಕೆ ಉಂಟಾ? ಹಾಗಾದ್ರೆ ಎಂತ ವ್ಯವಸ್ಥೆ ಆಗಿರ್ಬೇಕು ಅದು?
ತೀರಿ ಹೋದವರು ನಿಮ್ಮ ಸಂಬಂಧಿಕರೇ?
ನಮ್ಮ ಚಿಕ್ಕಪ್ಪನ ಚಿಕ್ಕಮ್ಮನ ಮಕ್ಕಳು ಅವರು ಮೂರು, ಅವರ ಹೆಸರು ನಬೀಸ್ ಅಂತ ಒಬ್ಳು ಗೊತ್ತು.
ಯಾರು ಯಾರೆಲ್ಲ ಇವರು?
ಈಗ ನಮ್ಮ ಚಿಕ್ಕಮ್ಮನ ಮಗಳು ನಬೀಸ್ ಇದ್ರು. ಅವರು ಎಲ್ಲಿಗೆ ಹೋಗಿದ್ದು ಎಂತ ವಿಷಯ ಅಂತ ನಮಗೆ ಗೊತ್ತಿಲ್ಲ. ಅವರ ಮನೆಗೆ ಹೋಗಿಲ್ಲ. ನಾನು ಮಂಗಳೂರಿಂದ ಸೀದಾ ಇಲ್ಲಿಗೆ ಬಂದಿದ್ದು.
ಒಂದು ವಾರದ ಮೊದಲು, ಒಂದು ವಾರ ಸಹ ಆಗ್ಲಿಲ್ಲ ಈ ಬ್ಯಾರಿಕೇಡ್ ಹಾಕಿ, ಈ ಯೆಲ್ಲೋ ಕಲರ್ ಬ್ಯಾರಿಕೇಡ್ ಹಾಕಿ ಒಂದು ವಾರ ಕೂಡ ಆಗ್ಲಿಲ್ಲ.
ಯಾವ್ದು ಈ
ಇಲ್ಲಿಂದ ನಾವು ಹೋಗುವಾಗ ಹೇಳ್ತಾ ಇದ್ದೇವೆ, ರಿಕ್ಷಾ ಪಾರ್ಕ್ ಇಲ್ಲಿ ಹೇಳಿ ಹೋದದ್ದು, ನೀವು ಇಲ್ಲಿ ಆ ಕಡೆಯಿಂದ ಹಳೆಯ ಬಸ್ ಸ್ಟ್ಯಾಂಡ್ ಉಂಟು, ನೀವು ರಿಕ್ಷಾ ಪಾರ್ಕ್ ಅಲ್ಲಿ ಮಾಡಿ, ಅಲ್ಲಿಂದ ಬಂದು ಗಾಡಿಯನ್ನು ನಿಮ್ಮ ಮೇಲೆ ಬೀಳ್ಬಾರ್ದು ಅಂತ ನಾನು ಒಂದು ವಾರ ಸಹ ಆಗ್ಲಿಲ್ಲ ನಾನೇ ಹೇಳಿ ಹೋದದ್ದು ಹೋಗುವ ರಿಕ್ಷಾದವರಲ್ಲಿ.
ಯಾರು ರಿಕ್ಷಾದವರ?
ಯಾಕಂದ್ರೆ ಅಂತ ವ್ಯವಸ್ಥೆಯಲ್ಲಿ ಬ್ಯಾರಿಕೇಡ್ ಅಳವಡಿಸ್ತಾರೆ. ಆ ಬ್ಯಾರಿಕೇಡ್ ಜನರಿಗೆ ಸೇಫ್ ಅಲ್ಲ. ಒಂದು ಗಾಡಿ ಗುದ್ದಿದ್ರೆ ರಿಕ್ಷಾದ ಮೇಲೆ ಪಲ್ಟಿ ಅಲ್ಲ. ಒಂದು ವಾರದ ಮೊದಲು ರಿಕ್ಷಾ ಪಾರ್ಕ್ನವರಲ್ಲಿ ಹೇಳಿ ಹೋಗಿದ್ದೇವೆ, ರಿಕ್ಷಾ ಪಾರ್ಕ್ ಈ ಕಡೆ ಇಲ್ಲಿ ಮಾಡಿ, ಯಾಕಂದ್ರೆ ಅದು ಡೇಂಜರ್ ಪ್ಲೇಸ್, ಎರಡೂ ಕಡೆಯಿಂದ ಬಸ್ ಬರ್ತದೆ ಹೋಗ್ತದೆ. ಇದು ಸಹ ಅವರಲ್ಲಿ ಹೇಳಿದ್ದೆ.
ಇದು ಎಷ್ಟು ಗಂಟೆ ನಡೆಯಿತು ಸರ್ ಇವತ್ತು?
ಸರ್, ನಾವು ಇರ್ಲಿಲ್ಲ. ಈ ಮೊದಲು ಈ ಇಶ್ಯೂ ಅಂತ ಇರಲಿಲ್ಲ. ಇಲ್ಲಿ ಬಸ್ ತಂಗುದಾಣದ ವಿಷಯ ಚರ್ಚೆಯಾಗಿ ಸುಮಾರು 5 ಕೋವಿಡ್ ಸಮಯದಲ್ಲಿ 2019ರಲ್ಲಿ ಉಳ್ಳಾಲ ಪೊಲೀಸ್ ಸ್ಟೇಷನ್ಗೆ ಪತ್ರ ಬರೆದಿದ್ದೆ, ಹೇಳಿದ್ದೆ. ತಲಪಾಡಿ ಗ್ರಾಮ ಪಂಚಾಯತಿಗೆ ಸಹ ಹೇಳಿದ್ದೆ. ಇಲ್ಲಿನ ಬಸ್ಸಿನ ವ್ಯವಸ್ಥೆ ಹಾಗೂ ಬಸ್ ತಂಗುದಾಣದ ವಿಷಯದಲ್ಲಿ ನಾವು ಅವರಿಗೆ ತಿಳಿಸಿದ್ದೆವು. ಅವರು ಮಾಡ್ತಾರೆ ಅಂತ ಹೇಳಿದ್ದಾರೆ, ಮಾಡಿದ್ದಾರೆ. ಮಾಡಿದಂದ್ರೆ ಕೆಳಗೆ ನಿಲ್ಲುವ ಬಸ್ ಮೇಲೆ ಬಂದಿದೆ ಅಷ್ಟೇ, ಬೇರೆ ಏನಾಗ್ಲಿಲ್ಲ. ಬಸ್ ತಂಗುದಾಣ ಎಂಬುದು ಆಗ್ಲಿಲ್ಲ ಇಲ್ಲಿರ ತನಕ.
ಉಂಟಲ್ಲ, ಈರುಳ್ಳಿ ಸಿಪ್ಪೆ ಹಾಗೆ ಉಂಟು. ಮೈನು ಒಂದು ಗಾಡಿದು ಟೈರ್ ಸರಿ ಇಲ್ಲ, ಆದ ಕಾರಣ ಸ್ಕಿಡ್ ಆಗ್ತಾ ಇದೆ. ಮೈನಾಗಿ ಈ ಹೈವೇ ಯಲ್ಲೇ ಬಸ್ ಕಟ್ ಆಗೋದು, ಹೈವೇಯಲ್ಲಿ ಡಿವೈಡರ್, ಹೈವೇಯಲ್ಲಿ ಬಸ್ ಸ್ಟ್ಯಾಂಡ್, ಹೈವೇಯಲ್ಲಿ ಅದು ಮೈನ್ ಪ್ರಾಬ್ಲಮ್ ಅದೇ.
ಮೈನ್ ಇದಕ್ಕೆ ಬೇಕಾಗಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಒಂದು ಬಸ್ ಸ್ಟ್ಯಾಂಡ್ ಮಾಡಿ ಕೊಡಲಿ. ಕೊಟ್ಟರೆ ಇಂಥ ಘಟನೆ ಎಲ್ಲ ಸ್ವಲ್ಪ ಕಡಿಮೆ.
ಜೀವ ಉಳಿತಿದೆ.
6 ಜನ ಜೀವ ಇವತ್ತು ನೋಡಿ, ಬಹಳ ದುಃಖದ ಸಂಗತಿ ಇದು. ಆದ ಕಾರಣ ಉಂಟಲ್ಲ, ಅದು ಅವರವರಿಗೆ ಅಲ್ಲ ಅದರ ಬೇಸರ ನೋವು ಗೊತ್ತಾಗೋದು. ಮತ್ತೆ ಹೈವೇಲಿ ಕೂಡ ಕಂಟ್ರೋಲ್ ಇಲ್ಲ.
ಅಕ್ಕನ ಇದು ಮೊಮ್ಮಗ, ಈ ಆಟೋ ರಿಕ್ಷಾ ಡ್ರೈವರ್.
ರಿಕ್ಷಾದವರು ತೀರಿ ಹೋದ.
ಅವರು ತೀರಿದ್ದಾರೆ.
ಎಲ್ಲಿಗೆ ಬರ್ತಾ ಇದ್ದಾರೆ ಸರ್?
ಅದು ಇವತ್ತು ಬೆಳಿಗ್ಗೆ ನಮ್ಮಲ್ಲಿ ಒಂದು ನಮ್ಮ ಭಾವ ಮರಣ ಆಗಿದ್ರು, ನಮ್ಮ ಅಕ್ಕನ ಗಂಡ. ಅಲ್ಲಿಗೆ ಇವನ್ ಬಂದಿದ್ದ, ಬಂದಲ್ಲಿ ಮರಣ ಎಲ್ಲ ಆದ್ಮೇಲೆ ಮಣ್ಣು ಮಾಡಿದ ಮೇಲೆ ಇವನು ಎಲ್ಲಿಗೆ ಬಂದಿದ್ದಾನೆ ಗೊತ್ತಿಲ್ಲ. ನಮಗೆ ಮೊಬೈಲಲ್ಲಿ ಮೆಸೇಜ್ ಬಂದಾಗ ಗೊತ್ತಾಗಿದ್ದು. ಗೊತ್ತಾದಾಗ ಎಲ್ಲ ಬಾಡಿ ಏನಪ್ಪ ಹಾಸ್ಪಿಟಲ್ ಇದೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿದ್ದೀವಿ. ಅಲ್ಲಿ ಹೇಳಿದ್ದಾರೆ 6 ಜನನು ತೀರಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಇವನ್ನು ನಾನು ನೋಡಿದೆ ಒಳಗೆ, ಮತ್ತೆ ನನಗೆ ಅಲ್ಲಿ ನೋಡಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಒಂದು ವಯಸ್ಸಿನ ಹೆಂಗಸರು ನೋಡೋಕೆ ನನಗೆ ಕಂಟ್ರೋಲ್ ಆಗಿಲ್ಲ. ಆಮೇಲೆ ನನಗೆ ಅದೇನೋ ಒಂಥರ ಆಯಿತು. ಆದಾಗ ನನ್ನನ್ನು ಹೊರಗಡೆ ನರ್ಸು ಅವರೆಲ್ಲ ಸೇರಿ ಕರ್ಕೊಂಡು ಹೊರಗಡೆ ಬಂದಿದ್ದಾರೆ. ಆಮೇಲೆ ನಾವು ಹೊರಗಡೆ ಇದ್ದು, ಹೊರಗಡೆಯಿಂದ ಇರುವಾಗ ಈ ಬಾಡಿಗಳನ್ನೆಲ್ಲ ಪೋಸ್ಟ್ ಮಾರ್ಟಮ್ ರೂಮಿಗೆ ತಕೊಂಡು ಹೋಗಿದ್ದಾರೆ.
ಈ ರಿಕ್ಷಾದಲ್ಲಿ ಯಾರು ಯಾರಿದ್ದಾರೆ?
ರಿಕ್ಷಾದಲ್ಲಿ ಯಾರು ಇದ್ರು ಏನಂತ ಗೊತ್ತಿಲ್ಲ. ಒಟ್ಟು 6 ಬಾಡಿ ನಾವು ನೋಡಿದ್ವಿ, ಯಾರು ಅದು ಗೊತ್ತಿಲ್ಲ, ಅದು ಅವರಿಗೆ ಯಾರು ಅಂತ ಏನು ಅಂತ ಅದು ನನಗೆ ಅರ್ಥ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ 6 ಜನ ಸತ್ತು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಈಗ ನಾನು ಬಾಡಿ ನೋಡಿದ್ದೀನಿ ನಾನು ಒಳಗಡೆ.
ಯಾರ್ದು?
ಈ ನಮ್ಮ ಅಕ್ಕನ ಐದರಲ್ಲಿ ಏನೋ ನಾನು ನೋಡಿದೆ. ಇನ್ನೊಂದು ವಯಸ್ಸಾದ ಒಂದು ಹೆಂಗಸನ್ನು ನಾನು ನೋಡಿದೆ. ಮತ್ತೊಂದು 2-3 ಬಟ್ಟೆಯಲ್ಲಿ ಸುತ್ತಿ ಕಟ್ಟಿದ್ರು. ಅದಕ್ಕೆ ನೋಡೋಕ್ಕೆ ಕಂಟ್ರೋಲ್ ಆಗಿಲ್ಲ. ನೋಡುವಾಗ ನನಗೆ ಸ್ವಲ್ಪ ತಲೆ ತಿರುಗಿದಂಗೆ ಆಯ್ತು. ನಾನು ಹೊರಗಡೆ.
ಒಟ್ಟು 6 ಜನ.
ಒಟ್ಟು 6 ಜನ ತೀರಿ ಹೋಗಿದ್ದಾರೆ ಅಂತ, 6 ಜನ.
ഇതുവരെ ഇൻഫർമേഷൻ കിട്ടിയിട്ടുള്ളത് 6 പേര് മരിച്ചു, 2 പേര് ഇപ്പോൾ നിലവിൽ ഹോസ്പിറ്റലിലാണ്. അതിൽ ഒരാളുടെ കണ്ടീഷൻ വളരെ സീരിയസ് ആയിട്ടുണ്ട്. ടോട്ടൽ 6 പേര് മരിച്ച ആൾക്കാർ 6 പേര് ഓട്ടോറിക്ഷ ഉള്ള ആൾക്കാരാണ്. ഹൈദരലി പറയുന്ന ഓട്ടോ ഡ്രൈവർ, ഖദീജ, അസീഫ, പിന്നെ അതുപോലെ നസീമ, പിന്നെ 11 വയസ്സുള്ള ഒരു പെൺകുട്ടി, അവമ്മ പറയുന്ന 72 ഇയർ ഓൾഡുള്ള ഒരു ലേഡി, മൊത്തം 6 പേരാണ് മരിച്ചത്. കാസർഗോഡിൽ നിന്ന് മംഗലാപുരം വരുന്ന ഒരു ബസ്, കാരണം KSRTC Karnataka state RTC bus വേഗത്തിൽ വരുന്ന സമയം നിയന്ത്രണം വിട്ടിട്ട് ഒരു യു അടിച്ചിട്ട് ഇവിടെ ആദ്യം കാണുന്ന ഓട്ടോറിക്ഷ, നമ്മുടെ ഓപ്പോസിറ്റ് സൈഡ് കാണുന്ന ഓട്ടോറിക്ഷ അടിച്ചു ആദ്യം ഫ്രണ്ടിൽ നിന്ന്. പിന്നെ അതേ വണ്ടി ബാക്ക് സൈഡിൽ വന്നിട്ട് ബാക്കിലുള്ള കുറച്ച് പെഡസ്ട്രിയനും ബാക്ക് സൈഡിലുള്ള ഓട്ടോനും ഇടിച്ചു. പെഡസ്ട്രിയൻസ് ഈ ബാക്ക് സൈഡിലായിരുന്നു, ഓട്ടോ ഫ്രണ്ടിലാണ് ഉള്ളത്. ഓട്ടോയിലുള്ള 6 പേരാണ് ഇപ്പോൾ നിലവിൽ മരിച്ചത്. എല്ലാവരും കർണാടക സ്വദേശികളാണ്, KC റോഡിലുള്ള ആൾക്കാരാണ്.
എത്ര പേര് പരിക്കുണ്ട്? ഗുരുതരമായ എത്ര പേരുള്ള?
നിലവിൽ 2 പേർക്ക് പരിക്കുണ്ട്. അതിൽ ലക്ഷ്മി പറയുന്ന ഒരു ലേഡിക്ക് പരിക്ക് കുറച്ച് ഗുരുതരമാണ്. നിലവിൽ FIR എടുത്തിട്ടുണ്ട്. ബസ്സിൻ്റെ ഡ്രൈവർ കണ്ടക്ടറിനെ പോലീസ് കസ്റ്റഡിയിലുണ്ട്. അവർ പറയുന്ന കാര്യം ബസ് ഇപ്പോൾ നിലവിൽ പറയുന്ന ബ്രേക്ക് ഫെയിൽ ആയിട്ടുള്ളതെന്ന് കാര്യം പറഞ്ഞിട്ടുണ്ട്. ആ കാര്യം ഞങ്ങൾ പൂർണ്ണമായിട്ട് പരിശോധിക്കാം. മറ്റു കാര്യങ്ങൾ ബസ്സിൻ്റെ വേഗം എവിടെ നിന്നാണ് കയറിയത് ഹൈവേയിൽ, ആ എല്ലാ കാര്യങ്ങളും പരിശോധിക്കാം.